Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬರಲಿ, ಜಾರಿಗೆ ಬರಲಿ.
ವಿಮಾನ ನಿಲ್ದಾಣಕ್ಕೆ ಕುವೆಂಪು ಹೆಸರು
ಜಾರಿಗೆ ಬರಲಿ, ಜಾರಿಗೆ ಬರಲಿ, ಜಾರಿಗೆ ಬರಲಿ.
ವಿಮಾನ ನಿಲ್ದಾಣಕ್ಕೆ
ಕುವೆಂಪು ಹೆಸರು ಜಾರಿಗೆ ಬರಲಿ.
ವಿಮಾನ ನಿಲ್ದಾಣಕ್ಕೆ
ಕುವೆಂಪು ಹೆಸರು ಜಾರಿಗೆ ಬರಲಿ.
ವಿಮಾನ ನಿಲ್ದಾಣಕ್ಕೆ
ಕುವೆಂಪು ಹೆಸರು ಜಾರಿಗೆ ಬರಲಿ.
ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಕೇಂದ್ರ ಸರ್ಕಾರಕ್ಕೆ.
ಬರಲಿ, ಜಾರಿಗೆ ಬರಲಿ. ವಿಮಾನ ನಿಲ್ದಾಣಕ್ಕೆ ಜಾರಿಗೆ ಬರಲಿ.
ಜಾರಿಗೆ ಬರಲಿ, ಜಾರಿಗೆ ಬರಲಿ.
ವಿಮಾನ ನಿಲ್ದಾಣಕ್ಕೆ ಜಾರಿಗೆ ಬರಲಿ.
ಜಾರಿಗೆ ಬರಲಿ, ಜಾರಿಗೆ ಬರಲಿ. ವಿಮಾನ ನಿಲ್ದಾಣಕ್ಕೆ
ಕುವೆಂಪು ಹೆಸರು ಜಾರಿಗೆ ಬರಲಿ, ಜಾರಿಗೆ ಬರಲಿ, ಜಾರಿಗೆ ಬರಲಿ.
ಕುವೆಂಪು ಹೆಸರು ಜಾರಿಗೆ ಬರಲಿ.
ಬೇರೆ ಮೂರಾಗದೇ ಇದ್ದರೂ ಶಿವಮೊಗ್ಗಕ್ಕೆ ಕುವೆಂಪು ಹೆಸರನ್ನು ಉದ್ಘೋಷಣೆ ಮಾಡಿಸ್ಬೇಕು. ಇಲ್ಲದೇ ಇದ್ದರೆ ನಿಮ್ಮ ಮನೆಗೆ ನಾವು ಮುತ್ತಿಗೆ ಹಾಕ್ತೀವಿ ಅನ್ನುವ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಆಮೇಲೆ ಆ ವಿಮಾನ ನಿಲ್ದಾಣದ ಒಳಗಡೆಗೆ ಕುವೆಂಪು ಅವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕು ಅನ್ನುವ ಮನವಿಯನ್ನು ಸಹ ನಾವು ಈ ಸಂದರ್ಭದಲ್ಲಿ ಇಡ್ತಾ ಇದ್ದೀವಿ. ಕಳೆದ ಡಿಸೆಂಬರ್ನಲ್ಲಿ, ಅಂದರೆ ಎರಡು ತಿಂಗಳ ಹಿಂದೆ, ಅಲ್ಲಿ ಎಂಟು ತಿಂಗಳ ಹಿಂದೆ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ರಾಜ್ಯದ ನಾಲ್ಕು ವಿಮಾನ ನಿಲ್ದಾಣಗಳಿಗೆ ರಾಜ್ಯದ ಐತಿಹಾಸಿಕ ಪುರುಷರ, ಅಂದರೆ ಶಿವಮೊಗ್ಗ ನ- ವಿಮಾನ ನಿಲ್ದಾಣಕ್ಕೆ ಕುವೆಂಪು ಹೆಸರನ್ನ, ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣವರ ಹೆಸರನ್ನ, ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮನವರ ಹೆಸರನ್ನ ಮತ್ತು ವಿಜಯಪುರ ವಿಮಾನ ನಿಲ್ದಾಣಕ್ಕೆ ಆ, ಬ- ಜಗಜ್ಯೋತಿ ಬಸವಣ್ಣವರ ಹೆಸರನ್ನ ನಾಮಕರಣ ಮಾಡಿ ಕ್ಯಾಬಿನೆಟ್ ತೀರ್ಮಾನ ಮಾಡಿ ಅದನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟಿದೆ ಕಳೆದ ಡಿಸೆಂಬರ್ನಲ್ಲಿ. ಈವರೆಗೆ ಕೇಂದ್ರ ಸರ್ಕಾರ ಈ ಪ್ರಸ್ತಾವನೆಗೆ ಅನುಮೋದನೆ ಕೊಟ್ಟಿಲ್ಲ, ಈ ಹೆಸರುಗಳನ್ನ ಉದ್ಘೋಷಣೆ ಮಾಡಿಲ್ಲ. ಇದು ಖಂಡನೀಯ ಸಂಗತಿಯಾಗಿದೆ. ಕೂಡಲೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯದ ಮಂತ್ರಿಗಳಾದಂತಹ ಕುಮಾರಸ್ವಾಮಿಯವರು, ಆಮೇಲೆ ವಿ ಸೋಮಣ್ಣವರು, ಆಮೇಲೆ ಪ್ರಹ್ಲಾದ್ ಜೋಶಿ ಅವರು, ಆಮೇಲೆ ಇನ್ನೊಂದು ಕೂಡಲೇ ಈ ಹೆಸರುಗಳನ್ನ ಉದ್ಘೋಷಣೆ ಮಾಡಿಸ್ಬೇಕು. ಮತ್ತೆ ಶಿವಮೊಗ್ಗ ಲೋಕಸಭಾ ಸದಸ್ಯರಾದಂತ ಬಿ ವೈ ರಾಘವೇಂದ್ರ ಅವರು ಈ ಬಗ್ಗೆ ಆ, ಮುತುವರ್ಜಿ ಪ- ವಹಿಸಿ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ಕುವೆಂಪು ಹೆಸರನ್ನ ಉದ್ಘೋಷಣೆ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡಬೇಕು, ಶಿಫಾರಸು ಮಾಡಬೇಕು ಅನ್ನುವ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನಾವು Shivamogga A C D C D C ಅವರ ಮೂಲಕ ನಾವು ಮನವಿಯನ್ನ ಪ್ರಧಾನಮಂತ್ರಿಗಳಿಗೆ ಕಳಿಸಿದ್ದೀವಿ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಶಾಂತವೇರಿ ಗೋಪಾಲ್ಗೌಡ ಸಮಾಜ ಅಧ್ಯಯನ ಕೇಂದ್ರದ ಮುಖ್ಯಸ್ಥ ಕಲ್ಲೂರು ಮೇಘರಾಜ್ ಅಂತ. ನನ್ನ ಜೊತೆ.